Hello friends, ನಾನು ಆರ್ಕ್ಟ್ಯೂರಿಯನ್ ಗಾಯತ್ರಿ ದೇವಿ ಮಾತಾಡ್ತಾ ಇದ್ದೀನಿ. ಇವತ್ತು ಎಪಿಸೋಡ್ ಸ್ಟಾರ್ಟ್ ಮಾಡೋಕ್ಕೆ ಮೊದಲು ನನ್ನ ಗುರು ಪತ್ರಿ ಸಾರ್ ಅವರಿಗೆ ನನ್ನ ನಮನೆಗಳು, ವಂದನೆಗಳು ತಿಳಿಸ್ಕೊಂಡು ಈ ವಿಡಿಯೋನ ಶುರು ಮಾಡ್ತೀನಿ. ಇವತ್ತು ಏನು ನಾನು ಮಾತಾಡೋಕ್ಕೆ ಟಾಪಿಕ್ ತಗೊಂಡಿದ್ದೀನಿ ಅಂದರೆ, ನಾವು ಇವಾಗ ಏನು ಫೀಲ್ ಮಾಡ್ಕೊಳ್ತಾ ಇದ್ದೀವಿ ಅಂದರೆ, ಈ ಪ್ರಪಂಚದಲ್ಲಿ ನಡೀತಾ ಇರೋ ಒಂದೊಂದು ನೋಡಿ ನಾವು ಕಲಿಯುಗದಲ್ಲಿ ಇದ್ದೀವಿ ಅಂತ ಮಾತಾಡ್ಕೊಳ್ತಾ ಇದ್ದೀವಿ. ಎಸ್, ಕಲಿಯುಗದಲ್ಲಿ ಏನೇನು ನಡೀತಾ ಇದೆ ಅಂತ ಎಲ್ಲ ಗಮನಿಸ್ತಾ ಇದ್ದೀವಿ. ಇದೇ ಥರ ಒಂದು ಥಾಟ್ ಇವ್ರಿಗೆ, ಪಂಚಪಾಂಡವರಿಗೆ ಬರುತ್ತೆ. ಅವರು ಕಾಡಲ್ಲಿ ಲೈಫಲ್ಲಿ ಆ ಕಾಡಲ್ಲಿ ತಿರುಗ್ತಾ ಇದ್ದಾರ ಅಲ್ಲ, ವಾಂಡ್ರಿಂಗ್ ಅಲ್ಲಿ ಇರ್ತಾರೆ. ಆವಾಗ ಇದೇ ಥರ ಅವರಿಗೆ ಡೌಟ್ ಬರುತ್ತೆ. ಆವಾಗ ಕೃಷ್ಣ ಪಾಂಡವ ಜೊತೆಯಲ್ಲಿ ಆವಾಗ ಇರ್ತಾಯಿದ್ರು. ಮತ್ತು ಅವರು ಏನು ಮಾಹಿತಿ ಬೇಕಂದ್ರೇನು ಕೃಷ್ಣ ಹತ್ರ ತಗೊಳ್ತಾಯಿದ್ರು. ಅವ್ರು ಏನು ಮಾಡಿದ್ರೇನು ಕೃಷ್ಣಗೆ ಕನ್ಸಲ್ಟ್ ಮಾಡಿ ಅವ್ರು ಕೊಡೋ ಮಾಹಿತಿ ಪ್ರಕಾರ ನಡ್ಕೊಳ್ತಾ ಇದ್ದಾರೆ. ಅವ್ರಿಗೆ ಒನ್ಸು ಈ ಥರ ಡೌಟ್ ಬರುತ್ತೆ. ಕೃಷ್ಣನೇ ಕೇಳ್ತಾ ಇದ್ದಾರೆ, ಕೃಷ್ಣ ಇವಾಗ ಎಲ್ಲರೂ ಮಾತಾಡ್ಕೊಳ್ತಾ ಇದ್ದಾರಲ್ಲ ಈ ಕಲಿಯುಗ ಅನ್ನೋದಲ್ಲಿ ಈ ಥರ ನಡೆಯುತ್ತೆ, ಆ ಥರ ನಡೆಯುತ್ತೆ ಅಂತ, ಏನು ನಡೆಯುತ್ತೆ ಕಲಿಯುಗದಲ್ಲಿ, ಲೈಫ್ ಹೆಂಗಿರುತ್ತೆ ಜನಗಳಿಗೆ, ಇದು ಏನು ಈ ಥರ ಜನಗಳು ನಡ್ಕೋಬೇಕಾ, ಇದಕ್ಕೆಲ್ಲ ಕಾರಣ ಏನು ಅನ್ನೋ ಥರ ಅವರು ಡೌಟ್ ಕೇಳ್ತಾರೆ ಕೃಷ್ಣನ ಹತ್ರ. ಅವಾಗ ಅವರು ಕೃಷ್ಣನ ನೋಡೋಕ್ಕೆ ಹೋಗಿರ್ತಾರೆ ಅಡ್ವೈಸ್ ತಗೊಳ್ಳೋಕ್ಕೆ. ಆವಾಗ ಕೃಷ್ಣ ಏನಂತಾರೆ ಅಂದರೆ ಅವರಿಗೆ ಅಡ್ವೈಸ್ ಕೊಡ್ತಾರೆ, ಸರಿ ನಿಮಗೆ ಈ ಕಲಿಯುಗದಲ್ಲಿ ಏನು ನಡೀತೆ ಅನ್ನೋದು ಗೊತ್ತಾಗಬೇಕಲ್ವ, ಸರಿ ನಾನು ಹೇಳೋ ಪ್ರಕಾರ ನೀವು ಮಾಡಿ ಅಂದ್ಬಿಟ್ಟು ಏನು ಮಾಡ್ತಾರೆ ಅಂದರೆ, ಪಕ್ಕದಲ್ಲಿ ದೊಡ್ಡದಾಗಿ ಒಂದು ಫಾರೆಸ್ಟ್ ಇದೆ, ಕಾಡು, ಅದರೊಳಗಡೆ ಒಬ್ಬೊಬ್ಬರು ಹೋಗ್ಬೇಕು ನೀವು, 5 ಜನನೂ ಹೋಗ್ರಿ. ಅಲ್ಲಿ ನೀವು ಏನು ತುಂಬ ಸ್ಟ್ರೇಂಜಾಗಿ ಹೊಸದಾಗಿ ನೋಡ್ತಾ ಇದ್ದೀರೋ, ನಿಮಗೆ ಅರ್ಥ ಆಗದೇ ಇರೋದನ್ನು ನೋಡಿಬಿಟ್ಟು ಅದು ಏನು ಅರ್ಥ ಅಂತ ಗೊತ್ತಿಲ್ಲದ್ರೆ ನೋಡಿರೋ ವಿಷಯನ ನೀವು ನನ್ನ ಹತ್ರ ಬಂದು ಹೇಳಬೇಕು ಅಂತಾರೆ. ಅದೇ ಪ್ರಕಾರ ಏನು ಮಾಡ್ತಾರೆ, ಈ 5 ಜನನೂ ಪಾಂಡವಾಸು ಒಂದೊಂದು ಕಡೆ ಆ ಕಾಡಲ್ಲಿ ತಿರುಗ್ತಾರೆ. ತಿರುಗಿಬಿಟ್ಟು ಫಸ್ಟ್ ಯುಧಿಷ್ಠಿರ ಧರ್ಮರಾಯ ಬರ್ತಾನೆ ಕೃಷ್ಣನ ಹತ್ರ, ಬಂದುಬಿಟ್ಟು ಹೇಳ್ತಾನೆ, ಕೃಷ್ಣ, ನಾನೊಂದು ಆನೆನೇ ನೋಡಿದೆ, ಅದಕ್ಕೆ ಅದು ಹೆಂಗಿರುತ್ತೆ ಅಂದರೆ ಅನ್ಯೂಷುವಲ್ ಆಗಿದೆ. ಏನಂದರೆ ಅದಕ್ಕೆ ಟಸ್ಕ್ ಇದೆಯಲ್ಲ, ಆ ಟಸ್ಕ್ ಅಂದರೆ ಅದರದ್ದು ಹಲ್ಲು, ದಂತ ಅಂತೀವಲ್ವ, ಎರಡು ದಂತ, ಅದು ಬೇರೆ ಎಲಿಫೆಂಟಿಗಿಂತ ಇದಕ್ಕೆ ತುಂಬ ದೊಡ್ಡದಾಗಿತ್ತು. ಅದು ಯಾಕೆ ಕಾರಣ ಗೊತ್ತಾಗಲಿಲ್ಲ ಕೃಷ್ಣ ಅಂತ ಯುಧಿಷ್ಠಿರ ಕೇಳ್ತಾನೆ. ಅದಕ್ಕೆ ಕೃಷ್ಣ ಹೇಳ್ತಾರೆ ಆನ್ಸರು, ನೋಡು ಯುಧಿಷ್ಠಿರ, ಈ ಕಲಿಯುಗದಲ್ಲಿ ಜನಗಳು ಹೇಗೆ ಇರ್ತಾರೆ ಅಂದರೆ ಎರಡು ಮುಖ ಇರೋ ಥರ ಇರ್ತಾರೆ ಪ್ರತಿಯೊಬ್ಬರು. ಅಂದರೆ ಟು ಏಕತ್ವದಲ್ಲಿ ಇರಲ್ಲ ಅವರು, ದ್ವಂದ್ವತ್ವದಲ್ಲಿ ಇರ್ತಾರೆ. ಅಂದರೆ ಒಬ್ಬ ಮನುಷ್ಯನಿಗೆ ಪವರ್ ಇದ್ದರೆ ಅವನೇನು ಮಾಡ್ತಾನೆ ಅಂದರೆ ಕಲಿಯುಗದಲ್ಲಿ ಒಂದು ಹೇಳ್ತಾನೆ ಮುಂದೆ, ಆಮೇಲೆ ಏನು ಮಾಡ್ತಾನೆ ಬೇರೆ ಒಂದು ಮಾಡ್ತಾನೆ. ಅಂದರೆ ವಾಕ್ the talk ಇರಲ್ಲ ಅಂತ ಅರ್ಥ. ಅವನು ಏನು ಹೇಳ್ತಾನೋ ಅದನ್ನ ಪ್ರಕಾರ ನಡ್ಕೊಳ್ಳಲ್ಲ. ಜನಗಳನ್ನ ಡಾಮಿನೇಟ್ ಮಾಡಿ ರೂಲ್ ಮಾಡ್ತಾ ಇರ್ತಾರೆ ಈ ಕಲಿಯುಗದಲ್ಲಿ ಅಂತ ಹೇಳ್ತಾರೆ. ಯಾರಿಗೆ? ಯುಧಿಷ್ಠಿರನಿಗೆ. ಆಯಿತು, ನೆಕ್ಸ್ಟು ಅರ್ಜುನ ಬರ್ತಾನೆ. ಅರ್ಜುನ ಬಂದುಬಿಟ್ಟು, ಏನು ಅರ್ಜುನ, ನೀನು ಏನು ನೋಡಿದೆ ಅಂತ ಕೇಳ್ತಾರೆ ಕೃಷ್ಣ. ಅದಕ್ಕೆ ಅರ್ಜುನ ಹೇಳ್ತಾನೆ, ನಾನೊಂದು ಪಕ್ಷಿನ ನೋಡಿದೆ, ಅದರದ್ದು ವಿಂಗ್ಸ್ ಇದೆಯಲ್ವಾ, ಅದು ಹೆಂಗಿದೆ ಅಂದರೆ ಅದರ ಆ ಪಕ್ಷಿ ಆ ವಿಂಗ್ಸ್ ಇದೆಯಲ್ವ, ಫೆದರ್ ಇದೆಯಲ್ವ, ಅದರಲ್ಲಿ ವೇದಾಸ್ ಬರೆದಿದ್ದಾರೆ, ವೇದಗಳು ಅದರಲ್ಲಿ ಬರೆದಿದ್ದಾರೆ. ಅಂದರೆ ಅದು ಏನು ಮಾಡ್ತಾ ಇದೆಯಾ ಪಕ್ಷಿ ಅಂದರೆ, ಅದು ಮನುಷ್ಯನ ಒಂದು ಮನುಷ್ಯನ ಫ್ಲೆಶ್ ಅಂದರೆ ಅದರದ್ದು ಮನುಷ್ಯನದು ಆ ಫ್ಲೆಶನ್ನು ತಿಂತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಅಂದರೆ ಹೇಳ್ತಾನೆ, ಅಂದರೆ ಅದರ ಜೊತೆಯಲ್ಲಿ ಅದರ ಮೇಲೆ, ಆ ಪಕ್ಷಿ ಮೇಲೆ ಏನಿದೆ, ವೇದಗಳು ಬರೆದಿದ್ದಾರೆ. ಬಟ್ ಅದು ಮಾಡ್ತಾ ಇರೋ ಕಾರ್ಯ ಏನು? ಫೀಡಿಂಗ್ ಆನ್ ಹ್ಯೂಮನ್ ಫ್ಲೆಶ್ ಅಂತ. ಅಂದರೆ ಅದು ತಿನ್ನೋದು ಮನುಷ್ಯನ ಒಂದು ಮಾಂಸನ ತಿಂತಾ ಇದೆ. ನನಗೆ ಇದಕ್ಕೆ ಅರ್ಥನೇ ಆಗ್ತಾ ಇಲ್ಲ, ಇದು ಏನು ಪಕ್ಷಿ ಇದು? ಅದರ ವಿಂಗ್ಸಲ್ಲಿ ಬರೆದಿರೋದು ಏನು? ವೇದಗಳು. ಅಂದರೆ ಅದು ಮಾಡ್ತಾ ಇರೋ ವಿಷಯ ಏನು? ಹ್ಯೂಮನ್ ಫ್ಲೆಶ್ನ ತಿಂತಾ ಇದೆ. ಹಾಗಿದ್ರೆ ಅದಕ್ಕೆ ಏನು ಅರ್ಥ ಅಂತ ಗೊತ್ತಾಗ್ತಾ ಇಲ್ಲ ಅಂತ ಅರ್ಜುನ ಕೇಳ್ತಾನೆ. ಅದಕ್ಕೆ ಕೃಷ್ಣ ಹೇಳ್ತಾನೆ, ಅರ್ಜುನ, ಈ ಕಲಿಯುಗದಲ್ಲಿ ಜನಗಳು ಹಂಗಿರ್ತಾರೆ ಅಂತ ಹೇಳ್ತಾನೆ ಕೃಷ್ಣ. ಹೆಂಗಂದರೆ ಒಳ್ಳೆ ಎಜುಕೇಟೆಡ್ ಆಗಿರ್ತಾರೆ ಜನಗಳು. ಅಂದರೆ ಎಷ್ಟು ಎಜುಕೇಷನ್ ಓದಿದ್ರೇನು, ಅಷ್ಟು ತಿಳ್ಕೊಂಡಿದ್ರೆ ಕೂಡ ಅವ್ರು ಏನು ಮಾಡ್ತಾರೆ ಅಂದರೆ, ಅವರಲ್ಲಿ ಒಂದು ಇಂಟೆನ್ಷನ್ ಏನಿರುತ್ತೆ ಅಂದರೆ ಹರ್ಟಿಂಗ್ ಅದರ್ಸ್ ಅಂತಾನೆ. ಅಂದರೆ ಬೇರೆಯವ್ರನ್ನ ನೋಯಿಸಿ ನೋಡೋ ಥರ ಇರ್ತಾರೆ. ಅಂದರೆ ಇನ್ನೊಬ್ಬರ ಹತ್ರ ಇರೋ ಪ್ರಾಪರ್ಟಿನ, ಅವ್ರ ಹತ್ರ ಅವರು ಇಟ್ಕೊಂಡಿರೋ ಈ ಬಿಲಾಂಗಿಂಗ್ಸ್ ಎಲ್ಲ ಎಷ್ಟೇ ಇರಲಿ, ಇವರ ಗಮನ ಎಲ್ಲ ಹೆಂಗಿರುತ್ತೆ ಅಂದರೆ ಇನ್ನೊಬ್ಬರನ್ನ ಹರ್ಟ್ ಮಾಡಬೇಕು, ಅವ್ರ ಹತ್ರ ಇರೋದನ್ನು ಕಳ್ತನ ಮಾಡ್ಕೋಬೇಕು, ಅವ್ರದ್ದು ನಮಗೆ ಬರಬೇಕು ಅನ್ನೋ ಉದ್ದೇಶದಲ್ಲೇ ಇರ್ತಾರೆ. ಅಂದರೆ ಅವರು ಎಷ್ಟು ಎಜುಕೇಷನ್ ಅನ್ನೋದು ಏನಕ್ಕೆ, ಓದ್ಕೊಳ್ಳೋದು ಏನಕ್ಕೆ? ತಿಳ್ಕೊಳ್ಳೋಕ್ಕೆ. ಆದರೆ ಅವ್ರು ತಿಳ್ಕೊಳ್ಳಲ್ಲ. ಓದ್ಕೊಂಡಿದ್ದೀನಿ ಅಂತ ಹೇಳಬಹುದು ಅಷ್ಟೇ. ಅಂದರೆ ಅವ್ರು ಮಾಡ್ತಾ ಇರೋ ವಿಷಯ ಏನು? ಒಂದು ಅನ್ಎಜುಕೇಟೆಡ್, ಅಜ್ಞಾನದಲ್ಲಿ, ಅವರು ಅಜ್ಞಾನದಲ್ಲಿ ಇರ್ತಾರೆ. ಹೇಳ್ಕೊಳ್ಳೋದು ನಾನು ಅಜ್ಞಾನದಲ್ಲಿ ಇಲ್ಲ, ನಾನು ಎಷ್ಟೋ ತಿಳ್ಕೊಂಡಿದ್ದೀನಿ ಅಂತ ಹೇಳ್ತಾರೆ. ಆ ಥರ ಎರಡು ಮುಖಗಳು ಇಟ್ಟುಕೊಂಡು ಈ ಕಲಿಯುಗದಲ್ಲಿ ಜನ ಇರ್ತಾರೆ ಅಂತ ಹೇಳ್ತಾರೆ. ಆಮೇಲೆ ನೆಕ್ಸ್ಟು ಭೀಮ ಬರ್ತಾನೆ. ಭೀಮ ಏನು ಹೇಳ್ತಾನೆ ಕೃಷ್ಣನ ಹತ್ರ? ಕೃಷ್ಣ, ನಾನು ಕಾಡಿಗೆ ಹೋದೆ, ಎಲ್ಲ ಸುತ್ತಕೊಂಡು ಬಂದೆ, ನಾನು ಅಲ್ಲಿ ನೋಡಿದ್ರೆ ವಿಚಿತ್ರವಾಗಿ ಒಂದು ಘಟನೆಯನ್ನು ನೋಡಿದೆ ನಾನು ಅಂತಾನೆ. ಅವಾಗ ಕೃಷ್ಣ ಕೇಳ್ತಾನೆ, ಭೀಮ ಏನು ನೋಡಿದೆ ನೀನು ಅಂತ. ಅವಾಗ ಭೀಮ ಹೇಳ್ತಾನೆ, ನಾನು ಕಾಡಲ್ಲಿ ಒಂದು ಹಸು ನೋಡಿದೆ. ಆ ಹಸು ತನ್ನ ಕರುನ ನಗ್ತಾ ಇದೆ. ಆ ಕಾಫ್ನ ಸ್ಟಾರ್ಟೆಡ್, ಅದು ಆ ಕರುನ ಪ್ರೀತಿಯಿಂದ ನಗ್ತಾ ಇದೆ ಅಂತ ನಾನು ನೋಡಿದೆ. ಆದರೆ ಅದು ಪ್ರೀತಿಯಿಂದ ನಗ್ತಾ ಇದ್ದರೆ ಏನಾಗ್ತಾ ಇದೆ ಆ ಕಾಫ್ಗೆ ಅಂದರೆ ಆ ಕರುಗೆ ರಕ್ತ ಬ್ಲೀಡ್ ಮಾಡೋಷ್ಟರಲ್ಲಿ ಅದು ನಗ್ತಾ ಇದೆ ಅಂತ ಹೇಳ್ತಾನೆ. ಆವಾಗ ಕೃಷ್ಣ ಅದಕ್ಕೆ ಕಲಿಯುಗದಲ್ಲಿ ಏನು ನಡೆಯುತ್ತೆ ಅನ್ನೋದಕ್ಕೆ ಒಂದು ಮಾಹಿತಿ ಕೊಡ್ತಾರೆ. ಏನಂತ? ನೀನು ನೋಡಿದೇನು? ಒಂದು ಹಸು ನೋಡಿದೆ, ಕರುನ ನಗ್ತಾ ಇದೆ. ಎಷ್ಟುವರೆಗೂ ನಗ್ತಾ ಇದೆ? ಆ ಕರುಗೆ ರಕ್ತ ಬರೋ ಥರ ರಕ್ತ ಸುರಿತಾ ಇದೆ. ನಕ್ಕಿ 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 ಆ ಕರು ಬಾಡಿಯಲ್ಲಿ ಬ್ಲೀಡಿಂಗ್ ಸ್ಟಾರ್ಟ್ ಆಯಿತು. ಅದು ತಾನೇ ನೀನು ನೋಡಿದೆ. ಅದಕ್ಕೆ ಕಾರಣ ಏನಂದರೆ ಕಲಿಯುಗದಲ್ಲಿ ಏನು ನಡೆಯುತ್ತೆ ಅಂತ ತಿಳ್ಕೋ ಭೀಮಾ ಅಂತ ಉತ್ತರ ಕೊಡ್ತಾರೆ ಕೃಷ್ಣ. ಕೃಷ್ಣ ಭೀಮನಿಗೆ ಅವನು ನೋಡಿರೋ ಘಟನೆಗೆ ಅರ್ಥ ಏನು ಅಂತ ಹೇಳ್ತಾರೆ. ಏನು ಹೇಳ್ತಾರೆ ಅಂದರೆ, ಭೀಮಾ ನೀನು ನೋಡಿರೋದು ಕರೆಕ್ಟೇ. ಅದು ಏನು ಸೂಚನೆ ಅಂದರೆ, ಕಲಿಯುಗದಲ್ಲಿ ಜನಗಳು ತುಂಬ ಪೊಸೆಸಿವ್ ಆಗಿರ್ತಾರೆ. ಪೊಸೆಸಿವ್ ಅಂದರೆ ನನ್ನದು, ನನಗೆ, ನನ್ನ ಮನೆ, ನನ್ನ ಮಕ್ಕಳು, ನನ್ನ ಗಂಡ, ನನ್ನ ಪ್ರಾಪರ್ಟಿ ಅನ್ನೋ ಥರ ಪೊಸೆಸಿವ್ ಆಗಿರ್ತಾರೆ. ಅವ್ರಿಗೆ ಎಷ್ಟು ಅದರ ಮೇಲೆ ವ್ಯಾಮೋಹ ಇರುತ್ತೆ ಅಂದರೆ ಮಕ್ಕಳ ಮೇಲೆ ತುಂಬ ವ್ಯಾಮೋಹ ತೋರಿಸ್ತಾರೆ. ಏನಂದರೆ ಆ ಮಕ್ಕಳನ್ನ ಪ್ಯಾಂಪರ್ ಮಾಡ್ತಾರೆ. ಅವರು ಮೇಲೆ ಪ್ರೀತಿ ಇಟ್ಟುಕೊಂಡು, ಆ ಪ್ರೀತಿ ಹೆಂಗಿದೆ, ಅದು ಅವರಿಗೆ ಒಳ್ಳೆಯದು, ಆ ಮಕ್ಕಳಿಗೆ ಒಳ್ಳೆ ಮಾಡೋ ಪ್ರೀತಿ ಅಲ್ಲ, ಅಬ್ಸೆಷನ್ ಅಂತೀವಿ ಅದು. ಅದು ಒಂದು ರೋಗ ಥರ ಇರುತ್ತೆ ಅವರಿಗೆ, ಯಾರಿಗೆ? ಈ ಪೇರೆಂಟ್ಸ್ಗೆ. ಇದು ಏನಾಗುತ್ತೆ ಅಂದರೆ, ಆ ಥರ ಅವರು ಆ ಪೊಸೆಸಿವ್ನೆಸ್ನು ಮತ್ತು ಮಕ್ಕಳನ್ನ ಪ್ಯಾಂಪರಿಂಗ್ ಮಾಡಿ ಮಾಡಿ ಏನು ಮಾಡ್ತಾರೆ ಅಂದರೆ ಮಕ್ಕಳನ್ನ ಹಾಳು ಮಾಡ್ತಾರೆ, ಮಕ್ಕಳ ಲೈಫ್ನ ಹಾಳು ಮಾಡ್ತಾರೆ. ಅದಕ್ಕೆ ಗೊತ್ತಿಲ್ಲದ್ರೆ ಅವ್ರೇನು ಅಂದ್ಕೊಂಡಿದ್ದಾರೆ, ನನ್ನ ಮಗುಗೆ ನಾನು ಇದು ಮಾಡಿದೆ, ನನ್ನ ಮಕ್ಕಳಿಗೆ ಅವ್ರನ್ನ ಒಂದು ಪ್ರಾಪರ್ಟಿ ಥರ ಜೋಪಾನವಾಗಿ ನೋಡ್ಕೋಬೇಕಂತೆ. ಅಂದರೆ ಅವ್ರು ಬೆಳೆಯೋಕ್ಕೆ ಅವ್ರು ಬಿಡ್ತಾ ಇಲ್ಲ. ಇವಾಗ ಏನಂದರೆ ಮಕ್ಕಳು ಎತ್ತಿರೋದು ಓಕೆ, ನಿಮ್ಮ ಮಕ್ಕಳೇ ಇರ್ಬೋದು, ಅಷ್ಟು ಪೊಸೆಸಿವ್ ಆಬ್ಸೆಷನ್ ಇರಬಾರ್ದು. ಒಂದು ರೋಗ ಥರ, ಅದು ಒಂದು ಕ್ಯಾನ್ಸರ್ ಹುಣ್ಣು ಥರ ನಿಮ್ಮಲ್ಲಿ ಸೇರಬಾರದು, ಪೇರೆಂಟ್ಸ್ಗೆ ಸೇರಬಾರ್ದು ಮಕ್ಕಳ ಬಗ್ಗೆ ಅಂತ ಹೇಳಕ್ಕೆ ಬರ್ತಾರೆ. ಹಂಗಿರ್ತಾರೆ ಕಲಿಯುಗದಲ್ಲಿ ಅಂತ. ಅದು ಏನು ಮಾಡುತ್ತೆ ಅಂದರೆ, ಆ ಮಕ್ಕಳಿಗೆ ಅವರು ಫ್ಯೂಚರ್ನೇ ಹಾಳು ಮಾಡಿಬಿಡ್ತಾ ಇದ್ದಾರೆ, ಅವ್ರಿಗೆ ಗೊತ್ತಿಲ್ಲದೆ ಮಾಡ್ತಾ ಇದ್ದಾರೆ. ಅಂದರೆ ಅವ್ರ ಮಕ್ಕಳು ಅವ್ರಿಗೆ ಮಕ್ಕಳಾಗಿ ಉಳಿಯೋದೇ ಇಲ್ಲ. ಆಗ ಹೆಂಗಾಗ್ತಾರೆ ಅಂದರೆ, ಎಸ್ಪೆಷಲಿ ಮಗನ ಹುಟ್ಟಿದರೆ ಅವನು ಏನು ಆಗ್ತಾನೆ, ಅವರು ಕೊಟ್ಟು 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 ಏನು ಪ್ಯಾರೆಂಟ್ಸು ಪೊಸೆಸಿವ್ ಆಗಿ ಕೊಟ್ಟಿರೋ ಅಂದ ಪ್ಯಾಂಪ್ರಿಂಗ್ ಏನಾಗುತ್ತೆ ಅಂದರೆ, ಅವನು ಮದುವೆ ಅಂತ ಮಾಡ್ಕೊಂಡ ಮೇಲೆ ಅವನು ಹೆಂಡತಿಗೆ ಗಂಡನಾಗಿ ಇರ್ತಾನೆ. ಅಂದರೆ ಅವರು ತಂದೆ ತಾಯಿಗೆ ಅವನ ಮಗನಾಗಿ ಉಳಿಯೋದ ಇಲ್ಲ. ಅವನು ಯಾರಾಗ್ತಾನೆ, ಇವರೇನು ಮಾಡಿದ್ರು, ತನ್ನ ಪೊಸೆಷನು ಮಕ್ಕಳು ಅಂದ್ಬಿಟ್ರು, ಅವ್ರನ್ನ ಪ್ಯಾಂಪ್ರಿಂಗ್ ಮಾಡಿ ಕೆಡಿಸ್ಬಿಡ್ತಾರೆ. ಅಂದರೆ ಅವನೇನು ಮಾಡ್ತಾನೆ, ಇನ್ ರಿಟರ್ನ್ ವೈಫ್ಸ್ ಪೊಸೆಷನ್ ಆಗ್ತಾನೆ. ಹೆಂಡ್ತಿಗೆ ಅವನು ಪೊಸೆಷನ್, ಹೆಂಡ್ತಿ ಅವನ್ನ ಒಂದು ಪೊಸೆಸಿವ್ ಕಾನ್ಸೆಪ್ಟಲ್ಲಿ ಇಟ್ಟುಕೊಂಡು ಅವನು ನನಗೆ, ತಂದೆ ತಾಯಿಗೆ ಅವನು ಇಲ್ಲ ಅನ್ನೋ ಥರ ಅವ್ನು ನಡ್ಕೊಳ್ತಾಳೆ. ಇದೇ ಕಲಿಯುಗದಲ್ಲಿ ಹಿಂಗೆ ನಡೆಯುತ್ತೆ ಅನ್ನೋದಕ್ಕೆ ಆ ಕರುನ ಅದು ಆ ಹಸು ಅಷ್ಟು ಪ್ರೀತಿಯಿಂದ ನಕ್ಕಿ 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 ಬ್ಲೀಡಿಂಗ್ ಆಗೋಷ್ಟರಲ್ಲಿ ಆಗೋ ಥರ ಕೆಡಿಸ್ಬಿಡ್ತಾರೆ ಅಂತ ಹೇಳ್ತಾರೆ. ಅದೇ ಪ್ರಕಾರ ಮಗಳು ಏನು ಮಾಡ್ತಾಳೆ, ಹಸ್ಬೆಂಡಿಗೆ ಪೊಸಿಷನ್ ಆಗ್ತಾಳೆ. ಅವಳು ನೋಡಿ, ಮದುವೆ ಆಗಿ ಹೋಗಿದ ತಕ್ಷಣ ನನ್ನ ಕುಟುಂಬ, ನನ್ನ ಗಂಡ, ನನ್ನ ಮಕ್ಕಳು ಅಂತ ಇರ್ತಾನೆ. ತಂದೆ ತಾಯಿನ ಅವಳು ಲೆಕ್ಕಕ್ಕೆ ಇಟ್ಟುಕೊಳ್ಳೋದೇ ಇಲ್ಲ. ಅಂದರೆ ಅವ್ರ ಬಾಡಿಯೆಲ್ಲ ಏನಾಗಿದೆ ಅಂದರೆ ಪೊಸೆಷನ್ ಆಗಿಬಿಟ್ಟಿದೆ. Possessed by death of their soul will be possessed by the supreme. ಅಂದರೆ ಒಂದು ಹಸ್ಬೆಂಡಿಗೆ ಅವಳು ಪೊಸೆಷನ್ ಆಗ್ತಾಳೆ, ಒಂದು ವಸ್ತು ಥರ ಆಗ್ತಾಳೆ, ಒಂದು ಪ್ರಾಪರ್ಟಿ ಹೆಂಗಿದೆಯೋ ಹಂಗಿರ್ತಾಳೆ ಅವಳು ಹಸ್ಬೆಂಡಿಗೆ. ಅಂದರೆ ಅವಳು ಸೋಲ್ ಬೆಳೆಯೋಕ್ಕೆ ಆಗಲ್ಲ, ಯಾಕಂದರೆ ಪೊಸೆಷನ್ ಅವಳು. ಅವಳು ಒಂದು ಗಂಡನಿಗೆ ಏನಾಗ್ತಾಳೆ, ಒಂದು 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 ವಸ್ತು ಹೆಂಗಿರುತ್ತೋ, ಪ್ರಾಪರ್ಟಿ ಹೆಂಗಿರುತ್ತೋ ಆ ಥರ ಪೊಸೆಸ್ ಆಗ್ತಾಳೆ. ಅವಳಿಗೆ ಸುಪ್ರೀಂ ಗಾಡ್ ಅನ್ನೋದು ಕೂಡ ಅವಳಿಗೆ ಮರ್ತೋಗ್ತಾಳೆ. ಅಂದರೆ ಕಲಿಯುಗದಲ್ಲಿ ಒಬ್ರಿಗೊಬ್ಬರು ಉಳಿಯಲ್ಲ, ಇನ್ನೊಬ್ಬರಿಗೆ ಬಾಣಸು ಆಗಿಬಿಡ್ತಾರೆ ಅಂತ ಹೇಳ್ತಾರೆ. ಇದಾದ ಮೇಲೆ, ಇದು ಹೇಳಿದ ಮೇಲೆ ನಕುಲ್ ಬರ್ತಾನೆ. ಅವನೇನೆಂತಾನೆ ಕೃಷ್ಣ ಹತ್ರ ಹೇಳ್ತಾನೆ, ಕೃಷ್ಣ, ನಾನು ಒಂದು ಘಟನೆ ನೋಡಿದೆ, ಒಂದು ಒಂದು ಪ್ಲೇಸಲ್ಲಿ ತುಂಬ ಬಾವಿಗಳಿದೆ. ಆ ಫಾರೆಸ್ಟಲ್ಲಿ ಎಲ್ಲ ಬಾವಿಗಳು ಫುಲ್ಲಾಗಿ ನೀರು ತುಂಬಿದೆ. ಅಂದರೆ ಒಂದು ಬಾವಿ ಸೆಂಟರಲ್ಲಿ ಇದೆ, ಆ ಬಾವಿಯಲ್ಲಿ ನೀರೇ ಇಲ್ಲ, ಖಾಲಿ ಇದೆ ಅಂತ ಹೇಳ್ತಾರೆ. ಅಂದರೆ ಎಷ್ಟೊಂದು ಬಾವಿಗಳಿದೆ ಸುತ್ತು, ಆದರೆ ಸೆಂಟರಲ್ಲಿ ಮಾತ್ರ ಒಂದು ಬಾವಿ ಇದೆ, ಅದು ಸ್ಪೆಷಲಾಗಿ ಕಾಣಿಸ್ಕೊಳ್ತಾ ಇದೆ ಅಂತ ಹೇಳ್ತಾನೆ. ಅದು ನನಗೆ ಅರ್ಥ ಆಗಲಿಲ್ಲ ಅಂತ. ಆವಾಗ ಕೃಷ್ಣ ಹೇಳ್ತಾನೆ, ನೋಡು ನಕುಲ, ಇನ್ನು ಕಲಿಯುಗದಲ್ಲಿ ಏನಾಗುತ್ತೆ ಅಂದರೆ ಎಲ್ಲರಿಗೂ ಜನಗಳಿಗೆ ಬೇಕಾದಷ್ಟು ವೆಲ್ತು, ಸಿರಿ ಸಂಪತ್ತು ಇರುತ್ತೆ. ಅವ್ರಿಗೆ ಬೇಕಾಗಿರೋ ಮನಿನ ಲ್ಯಾವಿಶ್ ಆಗಿ ತನಗೆ ಇಷ್ಟ ಬಂದಂಗೆ ಖರ್ಚು ಮಾಡ್ತಾರೆ, ಎಲ್ಲದಕ್ಕೂ ಖರ್ಚು ಮಾಡ್ತಾರೆ. ಎಂತೆಂಥ ವಿಷಯಗಳಿಗೆ ಅವರು ಖರ್ಚು ಮಾಡ್ತಾರೆ ಅಂದರೆ ಅನ್ವಾಂಟೆಡ್ ಆಗಿ ಚಿಕ್ಕ ಚಿಕ್ಕ ವಿಷಯಗಳಿಗೆ ಎಷ್ಟೊಂದು ತುಂಬ ತುಂಬ ಖರ್ಚು ಮಾಡ್ತಾರೆ. ಆಮೇಲೆ ಅವ್ರು ಏನು ಮಾಡ್ತಾರೆ ಅಂದರೆ ದೊಡ್ಡ ದೊಡ್ಡ ಪಾರ್ಟಿಗಳು ಇಟ್ಟುಕೊಳ್ಳೋದು, ಫೀಸ್ಟ್ಗಳು ಕೊಡೋದು, ಆಮೇಲೆ ಬರೋ ವ್ಯಕ್ತಿಗಳಿಗೆಲ್ಲ ವೇಸ್ಟಾಗಿ ಎಷ್ಟೋ ಫುಡ್ಡುಗಳು ಪ್ರಿಪೇರ್ ಮಾಡಿ ಅವ್ರಿಗೆ ಇಟ್ಟು ಅವರು ಅದನ್ನು ವೇಸ್ಟ್ ಮಾಡಿ ಅವ್ರು ತಿನ್ನೋಕ್ಕಾಗಿದ್ರೆ ಫುಡ್ಡೆಲ್ಲ ವೇಸ್ಟ್ ಆಗುತ್ತೆ. ಅಂದರೆ ಆ ಫುಡ್ ಇಲ್ಲದ್ರೆ ನಲೀತಾ ಇರೋ ಬಡವರಿಗೆ ಅದು ಹೋಗ್ತಾ ಇಲ್ಲ, ಅವರು ಹಂಗ್ರಿಯಲ್ಲೇ ಇರ್ತಾರೆ. ಯಾಕೆ ಇವರಿಗೆ ಅಸಿಂಪತಿ ಇಲ್ಲ? ಈ ಪೂರ್ಗಳಿಗೆ, ಪೂರ್ ಜನಗಳಿಗೆ, ಇಲ್ಲದೇ ಇರೋರಿಗೆ ಕೊಡಬೇಕು ಅನ್ನೋ ಗುಣ ಇರಲ್ಲ. ಅಂದರೆ ಎಷ್ಟೊಂದು ಫೀಟ್ ಅಷ್ಟು ಬಾವಿಗಳಿದ್ದರೆ ಕೂಡ ಒಂದು ಬಾವಿ ಒಣಗೋ ಥರ ಇದೆಯಲ್ವ, ಆ ಬಾವಿ ಪೂರ್ ಪೀಪಲ್ಗೆ ರೆಸೆಂಬಲ್ ಆಗುತ್ತೆ. ಅದರಿಂದ ಕಲಿಯುಗದಲ್ಲಿ ಜನಗಳು ಹಿಂಗೆ ಇರ್ತಾರೆ, ವೇಸ್ಟಾಗಿ ಎಷ್ಟೋ ಖರ್ಚು ಮಾಡ್ತಾರೆ, ಫುಡ್ಡು ವೇಸ್ಟ್ ಆಗುತ್ತೆ, ಪಾಂಪಾಗಿ ಫೀಸ್ಟ್ಗಳು ನಡೆಸ್ತಾರೆ. ಬಟ್ ಅವ್ರಿಗೆ ಬೇಕಾದಷ್ಟು ಖರ್ಚುಗಳು ಇಲ್ಲದೇ ಇದ್ದರೆ ಕೂಡ ತಗೊಂಡು ಅದನ್ನೆಲ್ಲ ವೇಸ್ಟ್ ಮಾಡ್ತಾರೆ. ಮನಿ ವೇಸ್ಟು, ಫುಡ್ ವೇಸ್ಟು, ಸಿಂಪತಿ ಇಲ್ಲ, ಆ ಥರ ಇರ್ತಾರೆ ಅಂತ ಹೇಳ್ತಾರೆ. ಇದಾದಮೇಲೆ ಸಹದೇವ ಬರ್ತಾನೆ. ಕೃಷ್ಣ ಸಹದೇವನ ನೋಡಿ ಹೇಳ್ತಾರೆ, ಸಹದೇವ ನೀನು ಏನು ನೋಡಿದೆ ಅಂತ ಕೇಳ್ತಾರೆ.
ಇವಾಗ ಕೃಷ್ಣ, ಸಹದೇವ ನೀನು ಏನು ನೋಡಿದೆ ಈ ಕಾಡಿಗೆ ಹೋದೆಲ್ಲ, ಅನ್ಯೂಶುವಲ್ ಆಗಿ ಏನು ನೋಡಿದೆ ನೀನು ಅಂತ ಕೇಳ್ತಾರೆ ಕೃಷ್ಣ. ಆವಾಗ ಸಹದೇವ ಹೇಳ್ತಾನೆ, ಕೃಷ್ಣ ನಾನೊಂದು ದೊಡ್ಡ ರಾಕನ್ನ ನೋಡಿದೆ. ಅಂದರೆ ಅದು ದೊಡ್ಡ ರಾಕ್, ಅದು ಬೌಲ್ಡರ್. ಅದು ಏನಾಗ್ತಾ ಇದೆ ಅಂದರೆ ಮೇಲೆ ಆ ಹಿಲ್ಲಿಂದ ಕೆಳಗಡೆ ಅದು ಬಿದ್ದೋಗ್ತಾ ಇದೆ. ಬಿದ್ದೋವಾಗ ನಡ್ಕೊಂಡು ಬಿದ್ದೋಗ್ತಾ ಇದೆ. ಅದನ್ನು ಸ್ಟಾಪ್ ಮಾಡೋಕ್ಕೆ ಆಗ್ತಾ ಇಲ್ಲ. ಅದರ ರೋಲ್ ಆಗಿ ಹೋಗೋ ದಾರಿಯಲ್ಲಿ ದೊಡ್ಡ ದೊಡ್ಡ ಮರಗಳಿದೆ. ಆ ಮರಗಳನ್ನ ಮುಟ್ಕೊಂಡು ಹೋದರೆ ಕೂಡ ಸ್ಟಾಪ್ ಮಾಡೋಕ್ಕಾಗಲಿಲ್ಲ, ಸ್ಟಾಪ್ ಆಗಲ್ಲ ಅದು. ಯಾವುದು ಅದನ್ನು ಆ ರೋಲ್ ಆಗ್ತಾ ಇರೋ ಆ ಬೌಲ್ಡರ್ನ, ಆ ದೊಡ್ಡ ಬೌಲ್ಡರ್ ಅದು, ಅಂದರೆ ಅದರ ದೊಡ್ಡ ರಾಕ್ ಅದು, ಅದು ಯಾಕೆ ಅದನ್ನು ಸ್ಟಾಪ್ ಮಾಡೋಕ್ಕೆ ಈ ದೊಡ್ಡ ಮರಗಳ ಕೈಯಲ್ಲಿ ಕೂಡ ಆಗಲಿಲ್ಲ. ಬಟ್ ಅದನ್ನು ನಾನು ಹಂಗೇ ವಾಚ್ ಮಾಡ್ತಾಯಿದ್ರೆ ಅದು ಸ್ಟಾಪ್ ಆಗುತ್ತೆ. ಎಲ್ಲಿ ಸ್ಟಾಪ್ ಆಗುತ್ತೆ ಅಂದರೆ ಆ ದೊಡ್ಡ ಆ ಬೌಲ್ಡರು, ಆ ರಾಕು ಒಂದು ಚಿಕ್ಕ ಪ್ಲ್ಯಾಂಟು, ಆ ಚಿಕ್ಕ ಗಿಡ ಅದು, ಆ ಗಿಡ ಹತ್ರ ಹೋಗಿ ಅದನ್ನು ಮುಟ್ಟುವಾಗ ಅದು ನಿಂತೋಯ್ತು. ನನಗೆ ಆಶ್ಚರ್ಯ ಆಯಿತು. ಈ ಬೌಲ್ಡರ್, ಈ ರಾಕು ಇಷ್ಟು ಕೆಳಗಡೆ ಟ್ರಂಬ್ಲಾಗಿ ಅದು ಕೆಳಗಡೆ ಬೀಳ್ತಾ ಇದ್ದರೆ ಕೂಡ, ದೊಡ್ಡ ದೊಡ್ಡ ಮರನ ಮುಟ್ಟಿದ್ರೆ ಕೂಡ ಅದು ನಿಲ್ಲಲಿಲ್ಲ, ಅದನ್ನು ಸ್ಟಾಪ್ ಮಾಡೋಕ್ಕಾಗಲಿಲ್ಲ ದೊಡ್ಡ ದೊಡ್ಡ ಮರಗಳ ಕೈಯಲ್ಲಿ. ಈ ಸ್ಮಾಲ್ ಪ್ಲ್ಯಾಂಟ್ ಇದೆಯಲ್ಲ, ಚಿಕ್ಕ ಗಿಡ ಅದು, ಅದನ್ನು ಮುಟ್ಟಿದ ತಕ್ಷಣವೇ ಅಷ್ಟು ದೊಡ್ಡ ಆ ರಾಕ್ ನಿಂತೋಯ್ತು. ಇದು ಯಾಕೆ ಅಂತ ನನಗೆ ಗೊತ್ತಾಗಿಲ್ಲ ಕೃಷ್ಣ, ನೀನು ಅದಕ್ಕೆ ಎಕ್ಸ್ಪ್ಲೈನ್ ಮಾಡು ಅಂತ ಕೇಳ್ತಾನೆ. ಆವಾಗ ನೋಡು ಸಹದೇವ, ಈ ಕಲಿಯುಗದಲ್ಲಿ ಜನಗಳು ಹೆಂಗಿರ್ತಾರೆ ಅಂದರೆ ಅವ್ರಿಗೆ ಬುದ್ಧಿವಂತನ ಇರೋಲ್ಲ. ಅವ್ರ ಲೈಫಲ್ಲ ಎಷ್ಟು ಬುದ್ಧಿವಂತನ ಇಲ್ಲ ಅಂದರೆ ಲ್ಯಾಕ್ ಆಫ್ ಇಂಟೆಲೆಕ್ಟ್ ಅಂತಾರೆ. ಆ ಜನಗಳಿಗೆ ಆ ಬುದ್ಧಿವಂತಿಕೆ ಇಲ್ಲದೆ ಇರೋದಕ್ಕೆ ಅವ್ರು ನಡುಗ್ತಾ ಇದ್ದಾರೆ. ಒಂದು ಕಡೆ ನಿಂತ್ಕೊಳ್ಳೋಕ್ಕಾಗಲ್ಲ ಅವ್ರಿಗೆ. ಈ ದೊಡ್ಡ ರಾಕ್ ಹೆಂಗು ಹಿಲ್ಲಿಂದ ರೋಲಾಗಿ ಕೆಳಗಡೆ ಸುತ್ತಕೊಂಡು ಟ್ರೆಂಬಲಾಗಿ ಅದು ಬರ್ತಾ ಇದೆಯಲ್ಲ, ಆ ಥರ ಬದುಕಿರುತ್ತೆ.
ಏನಂದರೆ ಅವ್ರಿಗೆ ಇರೋ ಪ್ರಾಬ್ಲಮಿಂದ ಅವರು ಹೊರಗಡೆ ಬರೋಕ್ಕೆ ಆಗಲ್ಲ. ಯಾಕೆಂದರೆ ಅವ್ರ ಸಿಚುವೇಶನ್ ಹಂಗಿರುತ್ತೆ. ಅವ್ರಿಗೆ ಏನಿದೆ ಆ ಸಿಚುವೇಶನ್ನ ಬರೋ ಅದು ಎಷ್ಟು ಅವ್ರ ಲೈಫ್ನ ಕೆಡಿಸೋ ಅಷ್ಟು ಸಿಚುವೇಶನ್ ಇರುತ್ತೆ. ಆವಾಗ ಅವರಿಗೆ ಮನಿ, ಆಮೇಲೆ ಏನು ಸ್ಟೇಟಸ್ಸು ಎಲ್ಲ ಇದ್ದರೆ ಕೂಡ ಅವ್ರನ್ನ ಕಾಪಾಡ್ಕೊಳ್ಳೋಕೆ ಆಗಲ್ಲ. ಅವ್ರಿಗೆಷ್ಟು ರಿಚ್ ಆಗಿರ್ತಾರೆ, ಸ್ಟೇಟಸ್ ಇರುತ್ತೆ, ಏನಿದ್ರೇನು ಅವ್ರಿಗೆ ಬೇಕಾಗಿರೋದು ಏನು? ಜ್ಞಾನ ಅನ್ನೋದು ಬೇಕು. ಅದು ಇಲ್ಲದೆ ಇರೋವಾಗ ಅವ್ರ ಲೈಫು ತುಂಬ ತುಂಬ ಆ ಬೌಲ್ಡರ ರಾಕ್ ಹೆಂಗೆ ಸುತ್ತಕೊಂಡು ಕೆಳಗಡೆ ಬೀಳ್ತಾ ಇದೆಯೋ, ದೊಡ್ಡ ದೊಡ್ಡ ಮರಗಳು, ಅದೆಲ್ಲ ಸ್ಟೇಟಸ್ ಅವರಿಗೆ, ಮನಿ ಅದೆಲ್ಲ ಸ್ಟಾಪ್ ಮಾಡೋಕ್ಕೆ ಆಗಲ್ಲ. ಬಟ್ ಆದರೆ ಯಾವಾಗ ಅವರು ಚಿಕ್ಕ ಗಿಡ ಇದೆಯಲ್ವ, ಅದರ ಹತ್ರ ಬಂದ ಮೇಲೆ ಅದು ಆ ಬೌಲ್ಡರ್ ಆ ರಾಕ್ ನಿಂತೋಯ್ತು ಅಂದ್ರಲ್ಲ, ಅದು ಏನಂದರೆ ನಮ್ಮ ಒಳಗಡೆ ಇರೋ ಆತ್ಮ. ಯಾವ ಮನುಷ್ಯ ಆತ್ಮ ಜ್ಞಾನ ಇಲ್ಲದ್ರೆ ಅವನು ಎಷ್ಟೋ ಇಂಟಲೆಕ್ಟಾಗಿರಬೇಕು ಅಂದ್ಕೊಂಡ್ರೆ ಕೂಡ ಅವನ ಜೊತೆಯಲ್ಲಿ ಇರೋ ಸಿರಿ ಸಂಪತ್ತುಗಳು ಅವನ್ನ ಕಾಪಾಡಲ್ಲ. ಅಂದರೆ ಅವನಿಗೆ ಏನು ಕಡಿಮೆ ಆಗಿದೆ? ಆ ಜ್ಞಾನ ಅನ್ನೋದು, ಆತ್ಮಜ್ಞಾನ ಇಲ್ಲದ್ರೆ ಅವನು ಎಷ್ಟು ಪಾಂಪಾಗಿ ಅವನು ಬದುಕಿದ್ರೆ ಕೂಡ, ಅವನು ಎಷ್ಟೋ ಸಿರಿ ಸಂಪತ್ತಲ್ಲಿ ಇದ್ದರೆ ಕೂಡ ಅವನ ಲೈಫು ಹಾಳಾಗುತ್ತೆ, ಭಯಂಕರವಾಗಿರುತ್ತೆ ಅವನ ಲೈಫು. ಅಂದರೆ ಈ ಕಲಿಯುಗದಲ್ಲಿ ಜನಗಳು ಹಂಗೆ ಬದುಕ್ತಾರೆ, ಅಜ್ಞಾನದಲ್ಲಿ ಇರುತ್ತಾರೆ. ಜ್ಞಾನ ಅನ್ನೋ ಆ ಆತ್ಮಜ್ಞಾನ ಇಲ್ಲ ಅವ್ರಿಗಿರೋದೆಲ್ಲ. ಮನಿ, ಔಟ್ಸೈಡ್ದು ಏನು ಸಿರಿ ಸಂಪತ್ತು, ಕಂಫರ್ಟಾಗಿರೋದು ಅಷ್ಟೇ. ಜ್ಞಾನ ಇಲ್ಲದ್ರೆ ಅಜ್ಞಾನದಲ್ಲಿ ಎಷ್ಟೋ ಸಿರಿ ಸಂಪತ್ತು ಇದ್ರೇನು, ಈ ಕಲಿಯುಗದಲ್ಲಿ ಮನುಷ್ಯನಿಗೆ ಆ ಕೆಟ್ಟಗಳಿಗೆ ಅನ್ನೋದು, ಬ್ಯಾಡ್ ಕರ್ಮ ಅನ್ನೋದು ಬಂದೇ ಬರುತ್ತೆ. ಅವರು ಸಂತೋಷವಾಗಿ ಇರೋಕ್ಕಾಗಲ್ಲ ಅಂತ ಸಹದೇವನಿಗೆ ಹೇಳ್ತಾರೆ. ಇದು ಒಂದು ಚಿಕ್ಕ ಸ್ಟೋರಿ ಥರನೇ ಇದೆ. ನೀವು ಇದ್ರ ಬಗ್ಗೆ ಎಲ್ಲ ಕೇಳಿರ್ಬೋದು, ಓದಿರ್ಬೋದು. ಬಟ್ ಇದರಲ್ಲಿ ನಾವೇನು ತಿಳ್ಕೊಬೇಕಂದ್ರೆ, ಆನ್ the whole ಕಲಿಯುಗದಲ್ಲಿ ಇದೆಲ್ಲ ನಡೀತಾ ಇರೋದನ್ನು ನಾವು ನೋಡ್ತೀವಿ, ಅನುಭವಿಸ್ತಾ ಇದ್ದೀವಿ, ದುಃಖನೂ ಪಡ್ತಾ ಇದ್ದೀವಿ. ಅದನ್ನು ಯಾಕೆ ಅಂತ ಕೂಡ ನಮಗೆ ಗೊತ್ತಾಗ್ತಾ ಇಲ್ಲ. ನನ್ನ ಮಗನ ಹಿಂಗೆ ಸಾಕಿದ್ನೇ, ನಾನು ಎಷ್ಟು ಪ್ಯಾಂಪರ್ ಮಾಡಿದೆ, ಆದರೂ ಯಾಕೆ ಅವನಿಗೆ ನೀನು ಕೊಟ್ಟಿದ್ದೆ ಅವನಿಗೆ ಏನಾಗಿದೆ? ಆತ್ಮಜ್ಞಾನ ಅನ್ನೋದು ಯಾರೆಲ್ಲ ಕೊಟ್ಟಿಲ್ವೋ ನಿನ್ನ ಮಕ್ಕಳಿಗೆ, ಅವರು ಬದುಕಿ ಹಿಂಗೆ ಆಗುತ್ತೆ. ಕಲಿಯುಗದಲ್ಲಿ ಆತ್ಮಜ್ಞಾನ ಇಲ್ಲದೆ ಬದುಕೋರು ಜಾಸ್ತಿ ಜಾಸ್ತಿ ಆಗ್ತಾ ಇದ್ದಾರೆ, ಆಗ್ತಾರೆ. ಅದಕ್ಕೆ ನಾವು ಇದರಿಂದ ನಾವು ಏನು ತಿಳ್ಕೊಬೇಕಂದ್ರೆ, ಎಲ್ಲದಕ್ಕಿಂತ ಬೇಕಾಗಿರೋದು ಜ್ಞಾನ, ಆತ್ಮಜ್ಞಾನ ಬೇಕು. ಅದನ್ನು ಬೆಳೆಸ್ಕೋಬೇಕು. ಅದನ್ನು ಬೆಳೆಸ್ಕೋಬೇಕಂದ್ರೆ ನಾನು ತಿಳ್ಕೊಂಡಿರೋ ಮಟ್ಟಿಗೆ ನಮಗೆ ಒಂದು ಮಾರ್ಗ ಬೇಕು. ಆ ಮಾರ್ಗನೇ ಮೆಡಿಟೇಷನ್. ಆ ಮೆಡಿಟೇಷನ್ ಅನ್ನೋದು ನಮ್ಮ ಒಳಗಡೆ ನಾವು ಹೋಗ್ತೀವಿ. ಏನಕ್ಕೆ ಹೋಗ್ತೀವಿ? ಆತ್ಮಜ್ಞಾನ ಹೊಂದಕ್ಕೆ. ಅಂದರೆ ನಮ್ಮ ಧ್ಯಾನದಲ್ಲಿ ನಮ್ಮ ಕಂಪ್ಲೀಟ್ ಸರೆಂಡರಲ್ಲಿ ಇರೋವಾಗ ಈ ಹೊರಗಿನ ಪ್ರಪಂಚ ನಮ್ಮಿಂದ ದೂರ ಆಗುತ್ತೆ. ಒಳಗಿನ ಪ್ರಪಂಚ ಏನಿದೆ ಅಂತ ನಾವು ಒಳಗಡೆ ನೋಡ್ಕೋಬೋದು, ಸಂತೋಷವಾಗಿರ್ಬೋದು ಅಂತ ಹೇಳ್ಕೊಂಡು ಎಲ್ಲರೂ ಧ್ಯಾನಿಗಳಾಗಿ. ಧ್ಯಾನ is simple. ಅದು ಧ್ಯಾನ ಮಾಡಿದ್ರೆ ನಿಮ್ಗೆ ಏನು ಬೇಕು ಅದೆಲ್ಲ ದೊರಕುತ್ತೆ ಅಂತ ಹೇಳಿಬಿಟ್ಟು ಮತ್ತೊಮ್ಮೆ ನನ್ನ ಗುರುವಿಗೆ ನನ್ನ ಪ್ರಣಾಮ ಹೇಳಿ ಈ ವಿಡಿಯೋನ ಮುಗಿಸ್ತೀನಿ friends. Thank you all of you. Thank you.